ಗಾಡಿದು ಲೈಟ್ ಇತ್ತು, ಗಾಡಿ ಲೈಟ್ ಹಾಕೊಂಡ್ ಬಂದೆ. ಅದೇನ್ ಮಾಡ್ತು, ವಾಪಸ್ ಆ ಕಡೆಗೆ ಹೋಗ್ತಿದ್ದು, ವಾಪಸ್ ನನ್ನ ಕಡೆಗೆ ತಿರುಗ್ತು. ನನ್ನ ಕಡೆಗೆ ತಿರುಗಿದಾಗ ನನಗೆ ಭಯ ಆಯ್ತು.
ಫ್ರೆಂಡ್ಸ್, ನೋಡಿದ್ರಲ್ಲ ಈ ವ್ಯಕ್ತಿ ಎಷ್ಟರ ಮಟ್ಟಿಗೆ ಒಂದು ಅಪಾಯದಿಂದ ಪಾರಾಗಿ ಬಂದಿದ್ದಾರೆ ಅಂತ, ಹತ್ತಿರಕ್ಕೆ ಹೋಗಿ ಬಂದಿದ್ದಾರೆ. ಸೊ ಒಂದು ದಾಳಿ ಮಾಡಿಬಿಟ್ಟಿದೆ. ಸೊ ಅದೇ ಜಾಗದಲ್ಲಿ ಯಸಳೂರು ಭಾಗದಲ್ಲಿ ಅದೇ ಒಂದು ಕಾಡಾನೆ, Arjuna ಕತೆ ಮುಗಿಸಿದಲ್ಲ ಅದೇ ಒಂದು ಕಾಡಾನೆ ಇದನ್ನ ಅಟ್ಯಾಕ್ ಅಂದ್ರೆ ಇವರನ್ನ ಅಟ್ಯಾಕ್ ಮಾಡಿರೋದು. ಪಾಪ ಅವರು ಬದುಕಿ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಬಹಳಷ್ಟು ಭಯದಲ್ಲಿರ್ತಾರೆ. ನಂತರ ಅಲ್ಲಿ ಊರಿನವರು ಗ್ರಾಮಸ್ಥರು ತುಂಬಾನೇ ನಂತರದಲ್ಲಿ ಅವರಿಗೆ ಧೈರ್ಯವನ್ನ ತುಂಬ್ತಾರೆ. ಇವರು ಬೆಳಗ್ಗೆ ಹೊತ್ತು ಹಾಲಾಕಕ್ಕೆ ಹೋಗ್ತಾರೆ. ಒಂದು ಟೈಮ್ನಲ್ಲಿ ಬೆಳಗಿನ ಜಾವ ಆಗಿರೋದು ಒಂದು ಆರು ಗಂಟೆ ಸುಮಾರಿಗೆ. ನಿಜಕ್ಕೂ ಭಯದಲ್ಲಿ ಓಡೋಡಿ ಬರ್ತಾರೆ, ತಪ್ಪಿಸ್ಕೊಂತಾರೆ, ಹಾಗೆ ಪರಾರಿ ಆಗ್ತಾರೆ. ನಿಜಕ್ಕೂ ಕೂಡ ಒಂದು ಕಾಡಾನೆ ಅದು ಎಲ್ಲಿದೆಯೋ ಗೊತ್ತಿಲ್ಲ. ಸೊ ಯಾವ ಒಂದು ಟೈಮಲ್ಲಿ ಯಾವ ಒಂದು ದಿಕ್ಕಲ್ಲಿ ಓಡಾಡುತ್ತೋ ಗೊತ್ತಿಲ್ಲ. ಆದ್ರೆ ಒಂದು ತುಂಬಾನೇ ಜನರು ಭಯ ಪಡ್ತಾ ಇದ್ದಾರೆ ಆ ಒಂದು ಊರಿನವರು. ಸುತ್ತಮುತ್ತಲು ಓಡಾಡ್ತಿದ್ದಂತೆ ಜೊತೆಗೆ ಆ ಒಂದು ಭಾಗದಲ್ಲಿ ಎಂಬತ್ತರಿಂದ ನೂರು ಕಾಡಾನೆಗಳು ಇದೆಯಂತೆ ಒಂದು ಕಾಡಿನಲ್ಲಿ. ಅಂದ್ರೆ Arjuna ಇದನ್ನೆಲ್ಲ ಮಲ್ಕೊಂಡಿದ್ದಲ್ಲ ಒಂದು ಕಾಡಿನಲ್ಲಿ. ಸೊ ಹೀಗಾಗಿ ಜಾಸ್ತಿ ಜನ ಭಯದಲ್ಲಿದ್ದಾರೆ, ಮುಂದೆ ಏನಾಗುತ್ತೋ ಏನಾಗುತ್ತೋ ಅಂತ ಅಷ್ಟು ಎದುರುಕೊಂಡು ಒಂದು ವಾಸ ಮಾಡ್ತಾ ಇದ್ದಾರೆ. ಸೊ ಬೆಳಗ್ಗೆ ಹೊತ್ತು ಕೆಲಸಕ್ಕೆ ಕಾಫಿ ಕೀಳಕ್ಕೆ ಎಲ್ಲ ಕಡೆ ಹೋಗ್ತಾ ಇರ್ತಾರೆ, ಕೆಲಸಕ್ಕೆಲ್ಲ ಹೊರಟಿರ್ತಾರೆ. ಸೊ ಒಂದು ಟೈಮ್ನಲ್ಲಿ ಈ ರೀತಿ ಏನಾದರೂ ಅನಾಹುತ ಆಗ್ಬಿಟ್ರೆ ಏನ್ ಕತೆ? ಸೊ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಬೇಗ ಏನಾದರೂ ಒಂದು ಕ್ರಮ ಜರುಗಿಸಬೇಕು, ಆದಷ್ಟು ಬೇಗ ಅದಕ್ಕೆ ಏನಾದರೂ ಒಂದು ತಯಾರಿ ಮಾಡಲೇಬೇಕಾಗುತ್ತೆ. ಆದ್ರೆ ಸದ್ಯಕ್ಕೆ ಕೆಲವನ್ನು ಕೂಡ ಸ್ಥಗಿತ ಮಾಡಿದ್ದಾರೆ. ಯಾಕೆಂದ್ರೆ ಅವು Arjuna ನಮ್ಮನ್ನೆಲ್ಲ ಬಿಟ್ಟೋಗಿದ್ದೆ, ನಾವು ಒಂದು ನೋವಿನ ಕೂಡ ಕಡಿಮೆ ಆಗಿಲ್ಲ. ಸ್ವಲ್ಪ ದಿವಸಗಳ ಕಾಲ ಸ್ಥಗಿತವಾಗಿರುತ್ತೆ, ಮತ್ತೆ ಏನಾದರೂ ಜನವರಿಯಲ್ಲಿ ಸ್ಟಾರ್ಟ್ ಮಾಡ್ತಾರ ಅಂತ ಕಾದು ನೋಡಬೇಕು. ಒಟ್ಟಿನಲ್ಲಿ Arjuna ನಮಗೆ ಪ್ರತಿನಿತ್ಯ ನೆನಪಾಗ್ತಾನೆ. Arjuna ನ ಸಾಕಷ್ಟು ವಿಡಿಯೋಸ್ಗಳನ್ನ ನಾವು ನಿತ್ಯ ನೋಡ್ತಾನೆ ಇರ್ತೇವೆ. Arjuna ನ ಒಂದು ಸಾಂಗ್ಸ್ ಆಗಿರ್ಬೋದು, ಸ್ಟೇಟಸ್ಗೆ ತುಂಬಾ ಜನ ಹಾಕೊಳ್ತಾನೆ ಇರ್ತಾರೆ. ಅಷ್ಟು ಅದ್ಭುತವಾದಂತ ಆನೆ Arjuna. ಆ ರೀತಿ ಒಬ್ಬ Arjuna ಧೈರ್ಯಶಾಲಿ ನಮಗೆ ಮತ್ತೆ ಸಿಗೋದು ಕಷ್ಟ. Arjuna ನ ಕಾಲಿಗೆ ಪೆಟ್ಟಾಗಿತ್ತು, ಅದಕ್ಕೋಸ್ಕರ ಫೈಟ್ ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ಆತ ಬಿದ್ದಿದ್ದು. ಇಲ್ಲಾಂದ್ರೆ ಖಂಡಿತವಾಗಿಯೂ ಕೂಡ ಫೈಟ್ ಮಾಡ್ತಿದ್ದ. ಇಬ್ಬರಿಗೂ ಕೂಡ ಮೈದಾ ಇದ್ದಂತ ಕಾರಣ ಒಳ್ಳೆ ಫೈಟ್ ನಡೆದಿರೋದು. ಅಂಥದ್ರಲ್ಲೂ ಕೂಡ ಒಂದು ಗಂಟೆ ಫೈಟ್ ನಡೆದಿತ್ತು. ಆದ್ರೂ ಕೂಡ Arjuna ಮರಪ್ಪ ನಮ್ಮನ್ನೆಲ್ಲ ಬಿಟ್ಟು.